ಬಾರೋಲ ಪಪ್ಪೀದೆ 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 ಬಾರೋಲ ಬಾರೋಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ.
ಕಬ್ಬಿನ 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 ಪಡದಾಗ ನೀ ಬಾರ, ಏ ಕಬ್ಬಿನ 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 ಪಡದಾಗ ನೀ ಬಾರ, ಪಪ್ಪಿನ ಕೊಡತೀನ ಬಿಟ್ಟರ ಕುಸ್ತಿನು ಹಿಡಿತೀನ, ಏ ಪಪ್ಪಿನ ಕೊಡತೀನ ಹುಡುಗಿ ಕುಸ್ತಿನ ಹಿಡಿತೀನ.
ಹೇಳ ಹುಡುಗ ನನ್ನ ನಡುವ ಏನನ ನಡೆದಿಲ್ಲ, ಹತ್ತೂರ ಹಣಮಪ್ಪ ನಂಗಾರ ಮುಟ್ಟುತ್ತೀನಿ ನಾ ನಿನ್ನ ಬಿಡುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಲವ್ವರಂತ, ಮದುವೆಗೆ ಹೊಂಟಿದ್ದಿ ಮಂಗಳರ ದಿವಸ ಕರಿಯವ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಕದಮಾಕ ಕರದಾಳ, ಹೊಟ್ಟಿ ಬುರುಸತಾಳ ಕೈಯ ಕೂಸಂದು ಹಿಡದಾಳ, ಹೊಟ್ಟಿ ಬುರುಸತಾಳ ಕೈಯಾಗ ಕೂಸಂದು ಹಿಡದಾಳ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಕಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಪಾಠ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಲ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಲ ನನಗ ಮಾಟ.
ಪ್ಯಾರ್ಗೆ ಆಗ್ಬಿಟ್ಟತ್ತೆ ಆನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತ್ತೆ ಜಾನ್ಗೆ ಹೋಗ್ಬಿಟ್ಟತ್ತೆ ಆನಂದಕ್ಕೆ, ಜಾನ್ಗೆ ಹೋಗ್ಬಿಟ್ಟತ್ತೆ. ಖಾನ ಪೀನ ಶರ್ತ ಇಲ್ಲ ನಮ್ದಕ್ಕೆ, ನೀತಿ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟತ್ತೆ.
ಆಹಾ
ಪ್ಯಾರ್ಗೆ ಆಗ್ಬಿಟ್ಟತ್ತೆ ಆನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತ್ತೆ.
ಮಳ್ಳಿಗೆ ಹೂವ ಮುಜದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸೆರಗ ಬಿಟ್ಟಾಳ, ಕಾಳನ ಜಾಳ ಕುಣಿಸಾಳ, ನೋಡಿ ನಗತಾಳ, ನನ್ನ ನೋಡಿ ಏನ ಹುಬ್ಬ ಹರಿಸಾಳ, ಮಬ್ಬ ಈಕಿ ಹಿಡಿಸಾಳ.
ಕಸಕ್ ಬರ್ತೀರೇನ್ರಿ?
ಏ ಲಾಸ್ಟ್ ಒಂದೇ ಆಗ್ಬೇಕು, ನಂದು ಆಗ್ಬೇಕಲ್ಲ.
ಹಾ
ಕೊಡ್ತಾರ ನನ್ನ ಕೊಡ್ತಾರ, ಮಾಡಕ ನಾಳೆ ಬರ್ತಾರ, ನೀ ಗಟ್ಟಿ ಮನಸ್ಸು ಮಾಡ, ಬರ್ತೇನೋ ನಿನ್ ಕೂಡ.
ಕಂಗ್ರಾಚುಲೇಷನ್.
ಗೆಳೆಯಾನದ ಕೈ ಬಿಡಬ್ಯಾಡ, ಕಟಕರ ನನಗೆ ಕೊಡ್ತಾರ ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ.
ಎಲ್ಲಿ ಮಾರಿ ಮನಿ? ಎಲ್ಲಿ ಮಾರಿ ಮನಿ? ಎಲ್ಲಿ ಮಾರಿ ಮನಿ?
ಒಂದ ಹಾಡು ನಿಮ್ಮ ಮೈ ಗುತ್ತಿನಾಗ
ಎಲ್ಲಿ ಮಾರಿ ಮನಿ?
ಗೆಳ ಹುಡುಗಿ ಮಾನಸಿಕ ಹಾಡ್ಬೇಡ.
ಆಗ್ಲಿ ಕಡಿ.
ಆ ಏನ್ರಿ ಮೆಂಬರ್ ಸಾಹೇಬ್ರ?
ಗೆಳತಿ ಮೊದಲ ಬಡಕ, ಗಂಡ ಕುಡಕ, ಹೋಗಿ ಕುಂತಿಯ ದಡಕ, ಕಾಗದ ಕೊಡತೀಯಾಕ ಗಂಡಗ ಬಿಡತೀಯಾಕ, ನನ್ನ ನಿನ್ನ ನಡಬಾರ್ಕ. ಕೊಟ್ಟರೆ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಹುಡುಕ್ಯಾಡ್ಕೊತ ಬರಲಂಗ ನೀರ ಮೆಟ್ಟ. ನಿನ್ನ ಗಂಡ ಕೊಟ್ಟರೆ ನಿನಗ ಬೇಕಾದ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಒಟ್ಟ ಬಿಟ್ಟ.
ಆ ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪ ಹೊಂಟ್ರಿ? ಯಾವ ಹುಡುಗಿ ಕೂಡ ಐತಿ ನಿಮ್ಮ ಲಗ್ನ?
ಇನ್ನೂ ಮುಗ್ದಿಲ್ಲ ಭಾರತ್ ನಾನು ವೀಗನ.
ಆ
ನನ್ನ ಮನಿಗೆ ಹತ್ತೈತ್ ನೋಡ ಹೆಗ್ನ, ನೀ ಮನಸ್ ಮಾಡ್ಲಾರ್ದ ಆಗೋದಿಲ್ಲ ನನ್ನ ಲಗ್ನ.
ಏ ಇದಕ್ ಹೂ ಅನ್ನಂಗಿಲ್ಲ ಸರಗನ ಬದಗ್ನ ಬಂದ್ ಬಿಡ್ತಾನ ನಮ್ಮಪ್ಪ.
ನಿಮ್ಮಪ್ಪ ಬರ್ತಾನಂತ ನೀ ಹಿಂಗ್ ಮೂತಿ ತಿರ್ಸ್ಕೊಂಡ್ ಹೋದ್ರ ನನ್ನ ಕೈ ತುಪ್ಪದಾಗ ಬೀಳಾರ್ದ ಚೌಕಿ ಮಾಡ್ದಾಗ ಕೂತ್ ಜಪ ಮಾಡ್ದಾಕತ್ ನೋಡ. ಆವಾಗ ನಂದು ಮಕ್ಕಳ ಭಾಗ್ಯ ಯಾವಾಗ ಪಡಿದ್ ನೋಡ ನನ್ನ ರತ್ನ.
ಅಯ್ಯ ನನ್ನ ಮಾತು ಪೂರಾ ಸ್ವಚ್ಛ ಕೇಳಿ. ಆ ರಾಮಗೈತಿ ಬಲ ನಮ್ಮ ಅಪ್ಪನದ ಬಲ ನಟ್ಟು ದಿನಾ ತೋರಿಸ್ತ ನಮ್ಮ ಅಪ್ಪಗ ರೊಕ್ಕದ ಗುಟ್ಟು. ಇನ್ನು ಯಾವಾಗ ಮಮ್ಮ ನನ್ನ ನಿನ್ನ ಲಗ್ನದ ಗಟ್ಟು.
ಆ ರಾಮಣ್ಣ ಗಂಟಿದ್ರ ಮಾಸ್ತರ್ ಇದ ಹುರುಪ್ನಾಗ ಒಂದ್ ಒಗದೆ ಬಿಡ.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನಿರಕ್ಕ ಬಂಗಾರ ಜೀವನ ಮಾಡುನು ಹೈಪೈಲಿ ಜೋರ. ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ನಿರಕ್ಕ ಬಂಗಾರ ಜೀವನ ಮಾಡುನು ಹೈಪೈಲಿ ಜೋರ ರಗಡ ಮಾಡಿ ನಿರಕ್ಕ ಬಂಗಾರ ಜೀವನ ಮಾಡುನು ಹೈಪೈಲಿ ಜೋರ.
ರಾತ್ರಿ ಹಾಕೊಂಡಿ ಗೌಂಡಿ ಮುಸುಕ ಒಣ ಹಚ್ಚಾತು ನನ್ನ ಕಾಡಾಟ. ಮಾವ ಅನ್ನಾಕಿ ನೀ ನನ್ನ ಲಂಗ ಸುದ್ದಿ ತಪ್ಪಿಸಿದಿ ಬಲದಿಕ್ಕ. ಹಿಡಿದುಲ್ಲ ಬುಕ್ಕ ದುಡುದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ದುಡುದುಲ್ಲ ಬುಕ್ಕ ದುಡುದರ ಬದುಕ ನನ್ನ ಬಾಳಿಗೆ ಆಗಿ ಬೆಳಕ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲಿ ಜೋರ. ಲಾ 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 ಲಾ.
ಆ ರಾಮನ ಹತ್ರ ಎಲ್ಲೈತೆ ರತ್ನ ರೊಕ್ಕದ ಗಂಟ? ಬರೀ ಅವನ ಮನ್ಯಾಗ ತುಂಬ್ಯಾ ನೋಡ ಒಣಗಿದ ಜೋಳದ ದಂಟ.
ಬಂದ ಮಾಮ ಬಂದ. ಏ ಬಾಳ ಹುರ್ಪಿಲಿ ಒಂದನ.
ಓಣ್ಯಾಗ ಕೂಡಿದ ಪ್ರೀತಿ.